ಲಕ್ಷ್ಮೀದೇವಿ ದನ ಸಂಪತ್ತನ್ನು ಕರುಣಿಸುವ ದೇವತೆ ಎಂಬುದು ಎಲ್ಲರಿಗೂ ತಿಳಿದೇ ಇದೆ ಆದರೆ ಲಕ್ಷ್ಮೀದೇವಿ ಜನಿಸಿದ್ದು ಹೇಗೆ ಗೊತ್ತಾ ಲಕ್ಷ್ಮೀದೇವಿ ಜನಿಸಿದ ಕತೆ ನಿಮಗೇನಾದರೂ ತಿಳಿದರೆ ಖಂಡಿತ ಆಶ್ಚರ್ಯಪಡುತ್ತೀರಿ ಲಕ್ಷ್ಮೀದೇವಿ ಜನಿಸಿದ್ದು ಹೇಗೆ ಎಂಬುದನ್ನು ತಿಳಿಯಲು ಈ ವಿಡಿಯೋ ನೋಡಿ ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿಯನ್ನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿಯು ಸಮುದ್ರ ಮಂಥನದ ಸಮಯದಲ್ಲಿ ಕಾಣಿಸಿಕೊಂಡಳು ಎಂದು ಹೇಳಲಾಗುತ್ತದೆ ಇದರ ನಂತರವೇ ಲಕ್ಷ್ಮೀದೇವಿಯು ನಾರಾಯಣನನ್ನು ವಿವಾಹವಾದಳು ಎಂದು ಹೇಳಲಾಗುತ್ತದೆ ಲಕ್ಷ್ಮೀದೇವಿಯ ಜನ್ಮಕಥೆಯು ತುಂಬ ಆಸಕ್ತಿದಾಯಕವಾಗಿದೆ ಅವರು ಸಮುದ್ರ ಮಂಥನದ ಸಮಯದಲ್ಲಿ ಜನಿಸಿದರು ಎಂದು ಕೆಲವರಿಗೆ ತಿಳಿದಿದೆ ಲಕ್ಷ್ಮೀದೇವಿಯು ಸಮುದ್ರ ಮಂಥನ ಸಮಯದಲ್ಲಿ ಹೇಗೆ ಜನಿಸಿದಳು ಇದರ ಹಿಂದಿನ ರಹಸ್ಯವೇನು ಎಂಬುದನ್ನು ನಾವಿಲ್ಲಿ ತಿಳಿಯೋಣ ಒಂದು ಇಂದ್ರದೇವನಿಗೆ ದುರ್ವಾಸರ ಶಾಪ ದುರ್ವಾಸ ವಶೀ ಶಿವನ ದರ್ಶನ ಪಡೆದು ಕೈಲಾಸ ಪರ್ವತದಿಂದ ಹಿಂದಿರುಗುತ್ತಿದ್ದ ಸಮಯ ಆ ವೇಳೆ ಭಗವಾನ್ ಶಿವನು ಅವರಿಗೆ ದೈವಿಕ ಮಾಲೆಯನ್ನು ಉಡುಗೊರೆಯಾಗಿ ನೀಡಿದ್ದನು ಹಿಂದಿರುಗುವಾಗ ದುರ್ವಾಸ ಮುನಿಗಳು ದೇವತೆಗಳ ರಾಜನಾದ ಇಂದ್ರದೇವನಿಗೆ ಎದುರಾಗುತ್ತಾನೆ ಆಗ ದುರ್ವಾಸ ಮುನಿಗಳು ಶಿವನು ಕೊಟ್ಟ ಮಾಲೆಯನ್ನೂ ಇಂದ್ರದೇವನ ಕೈಗೆ ಇಡುತ್ತಾನೆ ಇಂದ್ರದೇವನು ಆ ಮಾಲೆಯನ್ನು ಗೌರವದಿಂದ ಸ್ವೀಕರಿಸಿದನು ಮತ್ತು ಆ ಮಾಲೆಯ ಬಗ್ಗೆ ಗೌರವವನ್ನು ಸೂಚಿಸಿದನು ನಂತರ ಇಂದ್ರದೇವನು ಆ ದೈವಿಕ ಮಾಲೆಯನ್ನು ತನ್ನ ಆನೆ ಐರಾವತನ ತಲೆಯ ಮೇಲೆ ಹಾಕಿದನು ಆಗ ಐರಾವತ ಆನೆಯು ಆ ಮಾಲೆಯನ್ನು ಮುರಿದು ಎಸೆಯಿತು ಇದರಿಂದ ಕೋಪಗೊಂಡ ದುರ್ವಾಸ ಮುನಿಯು ಇಂದ್ರದೇವನಿಗೆ ನಿನ್ನ ಸಮೃದ್ಧಿ ಸಂಪತ್ತು ಆದಷ್ಟು ಬೇಗ ನಾಶವಾಗಲಿ ಲಕ್ಷ್ಮೀದೇವಿಯು ನಿನ್ನಿಂದ ದೂರಾಗಲಿ ಎಂದು ಶಾಪವನ್ನು ನೀಡುತ್ತಾನೆ ಎರಡು ದೇವಲೋಕವನ್ನು ತೊರೆದ ಲಕ್ಷ್ಮೀದೇವಿ ದುರ್ವಾಸ ಮುನಿಗಳ ಶಾಪದಿಂದಾಗಿ ಲಕ್ಷ್ಮೀದೇವಿಯು ಲೋಕದಿಂದ ಮರೆಯಾದಳು ಲಕ್ಷ್ಮೀದೇವಿಯು ಕಣ್ಮರೆಯಾಗುತ್ತಿದ್ದಂತೆ ದೇವರು ಮತ್ತು ದೇವತೆಗಳ ಶಕ್ತಿಯೂ ದುರ್ಬಲವಾಯಿತು ಇದರ ಲಾಭ ಪಡೆದುಕೊಂಡ ರಾಕ್ಷಸರು ದೇವರು ಮತ್ತು ದೇವತೆಗಳ ಮೇಲೆ ದಾಳಿ ಮಾಡಿ ಸ್ವರ್ಗವನ್ನು ತಮ್ಮ ಹಿಡಿತಕ್ಕೆ ತಂದುಕೊಂಡರು ದೇವತೆಗಳು ತಮ್ಮ ಅಸಹಾಯಕ ಸ್ಥಿತಿಯಲ್ಲಿ ಬ್ರಹ್ಮದೇವರ ಬಳಿಗೆ ಹೋಗಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು ಬ್ರಹ್ಮದೇವನು ಲಕ್ಷ್ಮೀದೇವಿಯನ್ನು ಮರಳಿ ಪಡೆಯದ ಹೊರತು ನೀವು ಶಕ್ತಿಯನ್ನು ಹಿಂಪಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದನು ಮೂರು ಸಮುದ್ರ ಮಂಥನ ಆರಂಭವಾಯಿತು ಬ್ರಹ್ಮದೇವನು ದೇವಾನುದೇವತೆಗಳನ್ನು ಕರೆದು ಸಮುದ್ರ ಮಂಥನ ಮಾಡುವ ಯೋಜನೆಯನ್ನು ನೀಡಿದನು ಸಮುದ್ರಮಂಥನ ನಮಗೆ ಅಮೃತವನ್ನು ನೀಡುತ್ತದೆ ಇದರಿಂದ ನಾವು ಅಮರರಾಗಬಹುದು ಎಂದು ಹೇಳುತ್ತಾನೆ ಇದಕ್ಕೆ ಒಪ್ಪಿದ ದೇವರು ಮತ್ತು ದೇವತೆಗಳು ಹಾಗೂ ರಾಕ್ಷಸರು ಒಟ್ಟಾಗಿ ಸಮುದ್ರ ಮಂಥನ ಮಾಡಲು ನಿರ್ಧರಿಸಿದರು ವಾಸುಕಿ ನಾಗನನ್ನು ಹಗ್ಗವಾಗಿ ಬಳಸಿಕೊಂಡು ಮಂದರಾಚಲ ಪರ್ವತವನ್ನು ಮತಿಸಲು ಪ್ರಾರಂಭಿಸಿದರು ಮಂದಾರಚಲ ಪರ್ವತವನ್ನು ಸಮುದ್ರದಲ್ಲಿ ಮುಳುಗದಂತೆ ರಕ್ಷಿಸಲು ವಿಷ್ಣುವು ಆಮೆಯ ರೂಪವನ್ನು ತೆಗೆದುಕೊಂಡು ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಎತ್ತಿ ನೀರಿನಲ್ಲಿ ಕುಳಿತನು ನಾಲ್ಕು ದೇವಿಯ ಜನನ ಸಾಗರ ಮಂಥನದ ವೇಳೆ ಚಂದ್ರ ಕಾಮಧೇನು ಐರಾವತ ಆನೆ ಕೊನೆಗೆ ಅಮೃತ ಸೇರಿದಂತೆ ನಾನಾ ದಿವ್ಯ ದ್ರವ್ಯಗಳು ಕಾಣಿಸಿಕೊಂಡವು ಆದರೆ ಈ ಮಂಥನದಿಂದ ಲಕ್ಷ್ಮೀದೇವಿಯೂ ಕಾಣಿಸಿಕೊಂಡಳು ಅವಳ ಸೌಂದರ್ಯವು ವಿಶಿಷ್ಟವಾಗಿತ್ತು ಮತ್ತು ಅವಳು ತನ್ನ ದಿವ್ಯವಾದ ಆಕರ್ಷಣೆಯ ಮೂಲಕ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸಿದಳು ಲಕ್ಷ್ಮೀದೇವಿಯು ವಿಷ್ಣುವನ್ನು ನೋಡಿದಳು ಮತ್ತು ಅವನ ದೈವಿಕ ರೂಪದಿಂದ ಪ್ರಭಾವಿತಳಾದಳು ಮತ್ತು ಅವನನ್ನು ತನ್ನ ಪತಿಯಾಗಿ ಆರಿಸಿಕೊಂಡಳು ಅವಳು ತನ್ನ ಕೈಯಿಂದಲೇ ವಿಷ್ಣುವಿಗೆ ಮಾಲೆ ಹಾಕಿ ವಿವಾಹವಾದಳು ಐದು ಪದದ ಅರ್ಥವೇನು ಲಕ್ಷ್ಮೀದೇವಿಯನ್ನು ಅದೃಷ್ಟವನ್ನು ಕರುಣಿಸುವ ದೇವತೆಯಾಗಿ ಪೂಜಿಸಲಾಗುತ್ತದೆ ಲಕ್ಷ್ಮಿ ಎಂಬ ಪದವು ಸಂಸ್ಕೃತ ಪದ ಲಕ್ಷ್ಯದಿಂದ ಬಂದಿದೆ ಇದರರ್ಥ ಲಕ್ಷ್ಮೀದೇವಿಯು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಇದಲ್ಲದೆ ಅವಳು ಶುದ್ಧತೆ ಅದಾರ್ಯ ಮತ್ತು ಸೌಂದರ್ಯ ಅನುಗ್ರಹ ಮತ್ತು ಆಕರ್ಷಣೆಯ ದೇವತೆಯಾಗಿಯೂ ಕಾಣಿಸಿಕೊಂಡಿದ್ದಾಳೆ ಲಕ್ಷ್ಮೀದೇವಿಯ ಆರಾಧನೆಯು ಪ್ರಾಚೀನ ಕಾಲದಿಂದಲೂ ಭಾರತೀಯ ಸಂಪ್ರದಾಯದ ಒಂದು ಭಾಗವಾಗಿದೆ ಲಕ್ಷ್ಮೀ ದೇವಿಯನ್ನು ತಾಯಿಯಂತೆ ಪರಿಗಣಿಸಲಾಗುತ್ತದೆ ಆದ್ದರಿಂದ ಅವಳನ್ನು ಆ ದೇವಿಯ ಬದಲಿಗೆ ಆ ಮಾತ ಎಂದು ಕರೆಯಲಾಗುತ್ತದೆ